ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ ವಿಡಿಯೋಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಈ ಒಂದು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅಲ್ಲಿರುವಂಥ ಒಂದು ವಿಚಾರಗಳು, ಮಾಹಿತಿಗಳು ಎಲ್ಲ ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಇದು ಮನೆ ತೋರಿಸ್ತಾ ಇದ್ದಾರೆ, ಏನಾದರೂ ಫಂಕ್ಷನ್ ಇರ್ಬೋದಾ ಅಂತೇಳಿ ನೀವು ಅನ್ಕೊತಾ ಇರ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಓನರ್ ಆಂಟಿ ಅಂತೇಳಿ ಹೇಳ್ತಾ ಇದ್ನಲ್ಲ, ನಮ್ಮ ಓನರ್ ಆಂಟಿದು ಮನೆಯದು ಓಪನಿಂಗ್ ಆಯಿತು. ಅದರದ್ದು ವಿಡಿಯೋ ಸಹ ನೀವು ನೋಡಿದ್ದೀರ. ಆಮೇಲೆ ಮಗಳದ್ದು ಮದುವೆ ಇತ್ತು ಅಂತೇಳಿ ಹೇಳಿದ್ದೆ. ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟರು ಫ್ರೆಂಡ್ಸ್. ಹಂಗಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೆಟ್ ಮಾಡಿ, ಎಡಿಟ್ ಮಾಡಿ ವಿಡಿಯೋನ ನಿಮಗೆ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಮೊದಲೇದಾಗಿ ಮದುವೆಕ್ಕಿಂತ ಮುಂಚೆ ಕೆಲವೊಂದು ಶಾಸ್ತ್ರಗಳಿರ್ತಾವಲ್ಲ ಫ್ರೆಂಡ್ಸ್, ಹಲ್ದಿ ಫಂಕ್ಷನು, ಮೆಹಂದಿ ಫಂಕ್ಷನು, ಬಳೆ ಶಾಸ್ತ್ರ ಅದೆಲ್ಲ ಇರುತ್ತಲ್ಲ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ಆ ಎಲ್ಲ ಒಂದು ಶಾಸ್ತ್ರದ ಒಂದು ವಿಡಿಯೋ ನೋಡ್ತಾ ಇರ್ಬೋದು ನೀವು. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಬಳೆ ಶಾಸ್ತ್ರ, ಹಲ್ದಿ ಮತ್ತು ಮೆಹಂದಿ ಶಾಸ್ತ್ರ ಎಲ್ಲ ಆದಮೇಲೆ ಅವ್ರ ಫ್ರೆಂಡ್ಸು, ಓನರ್ ಆಂಟಿ ಫ್ರೆಂಡ್ಸು, ಆಮೇಲೆ ಅಂಕಲ್, ಆಮೇಲೆ ರಿಲೇಷನ್ಸು ಎಲ್ಲರೂ ಸೇರಿ ಎಂಜಾಯ್ ಮಾಡಿದರು. ಆ ಒಂದು ಎಂಜಾಯ್ಮೆಂಟ್ ಯಾವ ರೀತಿ ಇತ್ತು ಅಂತೇಳಿ ಈ ಒಂದು ವಿಡಿಯೋದ ಮೂಲಕ ನೀವು ನೋಡ್ಬೋದು. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್, ನೀವು ನೋಡಿದರೆ ನಂಬಲ್ಲ, ಆ ಥರ ಎಂಜಾಯ್ ಮಾಡಿದರು. ನೋಡೋಣ ಬನ್ನಿ ಈಗ, ಓಕೆನಾ?
ಹಲ್ದಿ ಫಂಕ್ಷನ್ನು, ಮೆಹಂದಿ ಫಂಕ್ಷನ್ನು, ಬಳೆ ಶಾಸ್ತ್ರ ಎಲ್ಲ ಆಯಿತು ಫ್ರೆಂಡ್ಸ್. ಮುಗಿಸ್ಕೊಂಡು ಬಂದ್ವಿ ನಮ್ಮ ಮನೆಗೆ ನಾವು. ನಾನು ಗೀತಕ್ಕ ಹೋಗಿದ್ವಿ. ಆಮೇಲೆ ಮರುದಿನ ರಿಸೆಪ್ಷನ್ ಇತ್ತು, ಅದಕ್ಕೂ ಬಾ ಅಂತ ಹೇಳಿದ್ರು ಮದುವೆಗೆ ಮತ್ತು ರಿಸೆಪ್ಷನಿಗೆ. ಇದು ರಿಸೆಪ್ಷನ್ನು, ಹಲ್ದಿ ಫಂಕ್ಷನ್ನು, ಆಮೇಲೆ ಬಳೆ ಶಾಸ್ತ್ರ ಮತ್ತು ಮೆಹಂದಿ ಶಾಸ್ತ್ರದ್ದು ಒಂದು ವಿಡಿಯೋ ಇಲ್ಲಿ ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿತ್ತು ರಿಸೆಪ್ಷನ್ ಮಾತ್ರ, ಸಖತ್ತಾಗಿತ್ತು ಫ್ರೆಂಡ್ಸ್. ಊಟ, ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿತ್ತು. ಚೆನ್ನಾಗಿ ಒಂದು ಡೆಕೋರೇಷನ್ ಮಾಡಿದ್ರು, ಹೂವಿನಿಂದನೇ ತುಂಬಿತ್ತು, ಲೈಟಿಂಗ್ಸಿಂದನೇ ತುಂಬಿತ್ತು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಭಾರಿ ಖುಷಿ ಆಯಿತು. ಎಲ್ಲಿ ನೋಡಿದ್ರೂ ಫ್ಲವರ್ಸು, ಎಲ್ಲಿ ನೋಡಿದ್ರು ಲೈಟಿಂಗ್ಸು. ಆಮೇಲೆ ಡ್ಯಾನ್ಸ್ ಮಾಡೋರನ್ನ ಕರೆಸಿದ್ರು, welcome ಮಾಡೋರನ್ನ ಕರೆಸಿದ್ರು. ತುಂಬ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ರು friends. Thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಥರದ ಒಂದು ಮದುವೆನ ನಾವು ನೋಡಿರಲಿಲ್ಲ, ಈ ಥರದ ಒಂದು ರಿಸೆಪ್ಷನ್ನ ನಾವು ನೋಡಿರಲಿಲ್ಲ. ತುಂಬ ಖುಷಿ ಆಯಿತು. ನಮ್ಮ ಓನರ್ ಅಂಕಲ್ಗೆ ಮತ್ತು ಆಂಟಿಗೆ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡೋಣ ಬನ್ನಿ, ಎಂಜಾಯ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ welcome ಮಾಡಿದರು, ಯಾವ ರೀತಿ ಇತ್ತು ಒಂದು ರಿಸೆಪ್ಷನ್ ಮಾಡಿರುವಂಥ ಒಂದು ಸ್ಥಳ ಯಾವ ರೀತಿ ಇತ್ತು ಅಂತೇಳಿ ನೀವೆಲ್ಲ ನೋಡಿದ್ರಿ. ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀವಿ. ಯಾರೆಲ್ಲ ಗಿಫ್ಟ್ ಕೊಡ್ತಾಯಿದ್ರು ನಾವು ಸಹ ಗಿಫ್ಟ್ ಕೊಟ್ಟು ಬಂದ್ವಿ. ಇಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಫೋಟೋ ಶೂಟ್ ಮಾಡಿದ್ದಾರೆ ಫ್ರೆಂಡ್ಸ್ ಮದುವೆಗಾಗಿ. ತುಂಬ ಖುಷಿ ಆಯಿತು. ಒಂದು ಒಳ್ಳೆಯ ಒಂದು ಜೀವನ ನಡೆಸ್ರಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಇನ್ನೊಂದು ಟೈಮು ಆ ಒಂದು ಸ್ಕ್ರೀನ್ದೆಲ್ಲ ಫೋಟೋಶೂಟೆಲ್ಲ ನೋಡಿಕೊಂಡು ಮತ್ತೊಮ್ಮೆ ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಫ್ರೆಂಡ್ಸ್, ಗೀತಕ್ಕನ ಫ್ರೆಂಡ್ಸು, ನಮ್ಮ ಫ್ರೆಂಡ್ಸು ಎಲ್ಲನೂ ಮಾತಾಡಿಸ್ಕೊಂಡು ಮತ್ತು ಊಟಕ್ಕೆ ಟೈಮ್ ಆಯಿತು. ಹಾಗಾಗಿ ಇಲ್ಲಿ ಬಂದಿದ್ದೀವಿ ಊಟಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ವೆರೈಟಿ ವೆರೈಟಿ ಊಟ, ಸ್ವೀಟ್ಸು, ಅಪ್ಪ ನೋಡಬಾರ್ದು ಫ್ರೆಂಡ್ಸ್, ಅಷ್ಟು ವೆರೈಟೀಸ್ ಮಾಡಿದರು. ನಮಗೇನು ಬೇಕೋ ಅದನ್ನು ಬಡಿಸ್ಕೊಂಡ್ವಿ, ನಮಗೇನು ಬೇಕೋ ಅದನ್ನು ತಿಂದ್ಕೊಂಡ್ವಿ. ಆಮೇಲೆ ಐಸ್ ಕ್ರೀಮು, ಫಲ ತಾಂಬೂಲ, ಪಾನು, ಆಮೇಲೆ ಫ್ರೂಟ್ ಸಾಲೆಡು, ಅದನ್ನು ಎಲ್ಲ ತಿಂದ್ಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ನಮ್ಮ ಮನೆಗೆ ನಾವು ಬಂದ್ವಿ. ಆಟೋ ಬುಕ್ ಮಾಡಬೇಕಾಗಿತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ದೂರನೇ ಆಗುತ್ತೆ ನಮ್ಮ ಮನೆಯಿಂದ. ಆ ಒಂದು ರಿಸೆಪ್ಷನ್ ನಡೆದಿರುವಂಥ ಒಂದು ಸ್ಥಳಕ್ಕೆ ಹೋಗಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಬಸ್ಗಳದ್ದು ಕನ್ವೆಂಟ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಆಟೋನೇ ಬುಕ್ ಮಾಡಿದ್ವಿ. ಆಟೋ ಬುಕ್ ಮಾಡೋಷ್ಟರಲ್ಲಿ ನಾವು ಹೊರಗಡೆ ಹೋಗಬೇಕಲ್ಲ, ಹಾಗಾಗಿ ಇಲ್ಲಿ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಖುಷಿ ಆಯಿತು. ಮತ್ತೊಮ್ಮೆ ಅಂಕಲ್ ಆಂಟಿಗೆ thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಗೀತಕ್ಕಗೂ ಸಹ, ಯಾಕಂದರೆ ಅವರು ಸಹ ನಮ್ಮ ಜೊತೆ ಬಂದರು, ನಮಗೂ ಸಹ ಕಂಪ್ನಿ ಕೊಟ್ಟರು, ತುಂಬ ಖುಷಿ ಆಯಿತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.